ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಾಲೂಕಿನ ಸಂಪಗಾಂವ ಗ್ರಾಮದಲ್ಲಿ ಗಣೇಶ ಚತುರ್ಥಿ ನಿಮಿತ್ತವಾಗಿ ಶಾಂತಿ ಪಾಲನೆ ಸಭೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ CPI Salimath, PSI Gururaj, ASI Kajgar, Koninavar, Inchal Basavaraj Putti, Nagesh Ulavi, Basavaraj Malapnavar, Basavaraj Ullagaddi, Manjunatha Ulavi, Mallikarjuna Chavalagi ಹಾಗೂ ಎಲ್ಲ ಕಮಿಟಿಯ ಸದಸ್ಯರು ಭಾಗವಹಿಸಿದ್ದರು.
ಆಗಿದೆ. ಈ ಟೈಪ್ ಮಾಡೋದು, ಇನ್ನೂ ಚೆಂದಾಗಿ ಮಾಡೋದು ಮತ್ತು ಇನ್ನೂ ವಿಜೃಂಭಣೆಯಿಂದ ಮತ್ತು ಶಾಂತಿಯುತವಾಗಿ ಯಾವ ರೀತಿ ನಮ್ಮ ಸಂಪಗಾಂವಿಗೆ ಬೇಕು ಅನ್ನೋದ್ರ ಬಗ್ಗೆ ಏನಾದರೂ ನಿಮ್ಮ ಸಲಹೆ ಸೂಚನೆಗಳಿದ್ದರೆ, ಹಿರಿಯರಾಗಿರ್ಬೋದು ಮತ್ತೆಲ್ಲ ಯುವಕರು ಸಾಕಷ್ಟು ಜನ ಬಂದಿರಿ, ಸಂತೋಷ ನನಗೆ. ಸಾಕಷ್ಟು ಯುವಕರೆಲ್ಲ ಬಂದಿದ್ದೀರಿ. ನೀವೇ ಮುಂದೆ ನಿಂತು ಗಣೇಶವನ್ನೆಲ್ಲ ಮಾಡ್ತಿರ್ತೀರಿ ಸಂಪಗಾಂವಲ್ಲಿ. ನಿಮ್ಮ ಏನಾದರೂ ವಿಚಾರಗಳಿದ್ರೆ ದಯಮಾಡಿ ಹೇಳಿ, ಅವ್ನ ನಾನು ನೋಟ್ ಮಾಡಿಕೊಂಡು ಅದಕ್ಕೆ ನಮ್ಮ ವಿಚಾರಗಳೇನಿದಾವೆ, ಸರ್ಕಾರದ ಸೂಚನೆಗಳೇನು, ಪೊಲೀಸ್ ಸೂಚನೆಗಳೇನಿದಾವೆ ಅನ್ನೋದನ್ನ ನಾನು ತಿಳಿ ಹೇಳ್ತೀನಿ. ನಾನು ಯಾರಾದರೂ ಹೇಳಿ, ಏನು ಸಮಸ್ಯೆ ಏನಿದ್ರೆ.